ಅದೇ ವಿಧಾನಸಭೆಯ ಮಾಜಿ ಸದಸ್ಯರಾಗಿದ್ದ ಡಾಕ್ಟರ್ ವೀರ್ ಬಸಂತ್ ರೆಡ್ಡಿ ಮುದ್ನಾಳ್ ಅವರು ದಿನಾಂಕ 22 ಜುಲೈ 2024ರಂದು ನಿಧನ ಹೊಂದಿರುವುದನ್ನು ಈ ಸದನಕ್ಕೆ ಅತ್ಯಂತ ವಿಷಾದದಿಂದ ತಿಳಿಯ ಬಯಸ್ತೇನೆ. ಡಾಕ್ಟರ್ ವೀರ್ ಬಸಂತ್ ರೆಡ್ಡಿ ಮುದ್ನಾಳ್ ಅವರು ದಿನಾಂಕ 31-12-1952ರಂದು ಯಾದಗಿರಿಯಲ್ಲಿ ಜನಿಸಿದ್ದು, MBBS, MS ಪದವಿ ಪಡೆದಿದ್ದರು. ವೃತ್ತಿಯಲ್ಲಿ ಡಾಕ್ಟರ್ ಸರ್ಜನ್ ಆಗಿದ್ದ ಅವರು Association of Surgeons of India ಆಡಳಿತದ ಮಂಡಳಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿದರು. ಉಚಿತ ಚಿಕಿತ್ಸೆಗಳ ಮೂಲಕ ಬಡವರ ಪಾಲಿನ ದೇವರು ಎಂದು ಖ್ಯಾತರಾದ ಡಾಕ್ಟರ್ ವೀರ ಬಸಂತ ರೆಡ್ಡಿ ಮುದ್ನಾಳ್ ಅವರು 2004ರಲ್ಲಿ 12ನೇ ವಿಧಾನಸಭೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಆಯ್ಕೆಗೊಂಡಿದ್ದರು. ಬಹುಶಃ ಇವತ್ತು ಮತ್ತೊಂದು ಹಿರಿಯ ಮಾಜಿ ಸಚಿವ ನಾವೆಲ್ಲ ಇವತ್ತು ಕಳ್ಕೊಂಡಿದ್ದೇವೆ. ಬಹುಶಃ ಮೊನ್ನೆ ಹೇಳಿದಾಗೆ ಎಲ್ಲ ನಮ್ಮ ನಾಯಕರು ಯಾರು ಇವತ್ತು ಸಾಮಾಜಿಕವಾಗಿಯೂ ರಾಜಕೀಯವಾಗಿಯೂ ಸಾಂಸ್ಕೃತಿಕವಾಗಿಯೂ ಧಾರ್ಮಿಕವಾಗಿ ತಮ್ಮ ಸೇವೆಯನ್ನು ಕೊಟ್ಟಿದ್ದಾರೆ, ಅವರ ಆ ಜೀವನ ತತ್ವಾದರ್ಶ ನಮಗೆಲ್ಲರಿಗೂ ಕೂಡ ಒಂದು ದಿಕ್ಸು ಸಂದೇಶ ಆಗಲಿ ಅಂತ ಹೇಳಿಕೊಂಡು, ಬಹುಶಃ ಇವತ್ತೊಂದು ವೃತ್ತಿಯಲ್ಲಿ ವೈದ್ಯರಾಗಿದ್ದರೂ ಕೂಡ ಸಾಮಾಜಿಕ ನೆಲೆಯಲ್ಲಿ ತನ್ನ ಕೆಲಸ ಕಾರ್ಯ ಮಾಡಿ ಜನರ ಪ್ರೀತಿಗೆ ವಿಶ್ವಾಸಕ್ಕೆ ಪಾತ್ರರಾಗಿ ಶಾಸಕರಾಗಿ ಇವತ್ತು ಆಯ್ಕೆ ಬಂದಿರೋದು ಭಾರತ ದೇಶ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ವರ್ಗದವರಿಗೆ ಮತ್ತು ಎಲ್ಲ ವೃತ್ತಿಯಲ್ಲಿರುವವರಿಗೆ ಕೂಡ ಒಂದು ಪ್ರತಿನಿಧಿಯಾಗಿ ಬರಲಿಕ್ಕೆ ಅವಕಾಶ ಇದೆ ಅಂತ ತೋರಿಸಿಕೊಡುವಂಥ ಒಂದು ಸಂದೇಶ ಕೂಡ ಆಗಿದೆ ಅಂತ ಹೇಳಿಕೊಂಡು ನಾನು ಇದಕ್ಕೆ ಬಹುಶಃ ಚರ್ಚೆ ಮಾಡಲಿಕ್ಕೆ ಅವಕಾಶ ಸದನ ಸಂತಾಪದಲ್ಲಿ ಭಾಗವಹಿಸಲಿಕ್ಕೆ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ.